ನಮಸ್ಕಾರ, ಇದು GBS 63 YouTube channel ಮುಖ್ಯಾಂಶಗಳು. ಮಂಡಲೂರು ಗ್ರಾಮದಲ್ಲಿ ಹೈನುಗಾರಿಕೆ ಮತ್ತು ಪಶು ಆಹಾರ ಪದ್ಧತಿ ಬಗ್ಗೆ ರೈತರಿಗೆ ತರಬೇತಿ. ದಾವಣಗೆರೆ ಜಿಲ್ಲೆಯ ಹಾನಗೋಡು ತಾಲೂಕಿನ ಮಂಡಲೂರು ಗ್ರಾಮದಲ್ಲಿ ನಿನ್ನೆ ಸಂಜೆ ಒಂದು ದಿನದ ರೈತರಿಗೆ ಹೈನುಗಾರಿಕೆ ಮತ್ತು ಪಶು ಆಹಾರ ಪದ್ಧತಿ ಬಗ್ಗೆ ತರಬೇತಿ ನೀಡಲಾಗಿತ್ತು. ಕತ್ತಲಗೆರೆ ವಿವಿ ಕೃಷಿ ಸಂಶೋಧನಾ ವಿಸ್ತರಣಾ ಕೇಂದ್ರ ದಡಿಯಲ್ಲಿ ರೈತರಿಗೆ ಹೈನುಗಾರಿಕೆ ತರಬೇತಿ ಮತ್ತು ಪಶು ಆಹಾರ ಪದ್ಧತಿಗಳ ಬಗ್ಗೆ ಸಂಪೂರ್ಣವಾದ ತರಬೇತಿಯನ್ನು ಹಮ್ಮಿಕೊಂಡು ಉತ್ಸಾಹದಿಂದ ರೈತರು ಪಾಲ್ಗೊಂಡಿದ್ದರು. ಇಸ್ಕಾನ್ ಚಂದ್ರಹಾಸ್ ಅವಧೂತ್ರವರು ಆರಂಭದಲ್ಲಿ ತರಬೇತಿ ಶಿಬಿರ ಉದ್ಘಾಟನೆ ಮಾಡಿ, ಹಸುಗಳ ಲಾಲನೆ ಪಾಲನೆ ಮಾಡುವುದರಿಂದ ಆದಾಯದ ಜೊತೆಗೆ ಆರೋಗ್ಯವನ್ನು ಕೂಡ ವೃದ್ಧಿಸಿಕೊಳ್ಳಬಹುದು. ಒಂದು ಜೊತೆ ಈ ಗೀರ್ ಹಸುವಿನಿಂದ ಇಡೀ ಕುಟುಂಬವನ್ನೇ ಸಂಸಾರ ನಡೆಸಬಹುದು ಎಂದು ಹೇಳಿದ ಅವರು, ಬರೀ ಸಾಕಣೆಯಿಂದ ಏನೂ ಪ್ರಯೋಜನವಾಗದು. ಉತ್ಕೃಷ್ಟ ಗುಣಮಟ್ಟದ ಆಹಾರ ಪದ್ಧತಿನ ಅಳವಡಿಸಿಕೊಳ್ಳಲ್ಲಿ ಸಾವಯವ ಪದಾರ್ಥಗಳು, ದ್ವಿದಳ ಧಾನ್ಯಗಳಾದ ಈ ಹುಳ್ಳಿ, ಅಲಸಂದಿ, ಶೇಂಗಾ ಹೊಟ್ಟು, ಶೇಂಗಾ ಹಿಂಡಿ, ರಾಗಿ ಹುಲ್ಲು, ಹಸಿ ಹುಲ್ಲು ಜೊತೆಗೆ ಪಶುಗಳಿಗೆ ನೀಡುವುದರಿಂದ ಆಹಾರ ಗುಣಮಟ್ಟ ಹೆಚ್ಚಿಸಬಹುದು ಎಂದರು. ಮಂಡಲೂರು ಗೀರ್ ಡೈರಿ ಫಾರಂನ ಅಮರ್ನಾಥ್ರವರು ಮಾತನಾಡಿ, ಇಲ್ಲಿ 97 ಹಸುಗಳಿವೆ. ಬ್ರೀಡಿಂಗ್ಗೋಸ್ಕರ ಹೋರಿಗಳನ್ನು ಸಾಕಲಾಗಿದ್ದು, ದಿನವೂ 110 ಲೀಟರ್ನಂತೆ ಹಾಲು ಇಳುವರಿ ಬರುತ್ತದೆ. 100 ರೂಪಾಯಿ, ತಲಾ 100 ರೂಪಾಯಿ ಲೀಟರ್ನಂತೆ ಮಾರಲಾಗುತ್ತಿದೆ. ಹಾಲು ಮಾರಾಟ ಮಾಡಲಾಗುತ್ತಿದೆ. ಇಲ್ಲಿ ಸೈಲೇಜ್ ಮತ್ತು ಹೈಡ್ರೋಫೋನ್ ಸಿಸ್ಟಮ್ ಪದ್ಧತಿಯನ್ನು ಅಳವಡಿಸಿಕೊಂಡು ಪ್ರತಿ ಏಕದಳ ಧಾನ್ಯಗಳನ್ನು ಗೋಧಿ, ಅಲಸಂದಿ, ಹೆಸರುಕಾಳು ಮೊಳಕೆ ಬರಿಸಿ ಅದನ್ನು ತಲಾ ಹಸುಗಳಿಗೆ 1 ಕೆಜಿಯಂತೆ ಆಹಾರ ಸೇರಿಸಲಾಗುತ್ತದೆ. ಅಶ್ವಗಂಧ, ತರಾವರಿ, ಬೆಲ್ಲ, ಲವಣಾಂಶ ಸೇರಿದಂತೆ 12 ತರಹದ ಆಹಾರಗಳನ್ನು ಇಲ್ಲಿ ಮಿಶ್ರಣ ಮಾಡಿ ಹಸುಗಳಿಗೆ ನೀಡಲಾಗುತ್ತಿದ್ದು, ಹೀಗಾಗಿ 110 ಲೀಟರ್ ಇಳುವರಿ ಹಾಲು ಪಡೆಯಲಾಗುತ್ತಿದೆ. ಬೆಣ್ಣೆಯನ್ನು ಸಹ 2,500 ರು ಕೆಜಿಯಂತೆ ಮಾರಾಟ ಮಾಡಲಾಗುತ್ತಿದ್ದು ಮತ್ತು ಉಪ ಉತ್ಪನ್ನಗಳಾದ ಮಜ್ಜಿಗೆ, ಮೊಸರು, ಹಾಟ್ ರೋಲ್ ಲಾಗಿ ಉಪ ಉತ್ಪನ್ನಗಳಿಗೆ ಮಾರಾಟ ಕೂಡ ಗಳಿಸಿ ಆದಾಯವನ್ನು ಪಡೆಯಲಾಗುತ್ತಿದೆ ಎಂದು ಅಮರ್ನಾಥ್ ತಿಳಿಸಿದರು. ಈ ಸಂದರ್ಭದಲ್ಲಿ ಪಶು ವೈದ್ಯಾಧಿಕಾರಿ ಗುರುಶಾಂತಪ್ಪ, ಲಿಂಗಸೂರಿನ ಶ್ರೀ ಸೋಮಶೇಖರ್, ಡಾಕ್ಟರ್ ನಿರಂಜನ್, ಕತ್ತಲಗೆರೆ ಬಿವಿ ಕೃಷಿ ಫಾರಂನ ವಿಸ್ತರಣಾಧಿಕಾರಿ ಡಾಕ್ಟರ್ ಗಂಗಪ್ಪಗೌಡ ಎಸ್ ಬಿರಾದರ್, ಭಾವನೇರೆಯ ರೈತರು, ಕಾರಿಗನೂರು, ಕತ್ತಲಗೆರೆ, ತ್ಯಾವಣಿಗೆ, ಜಗಳೂರು ಸೇರಿದಂತೆ ಸುಮಾರು 70ಕ್ಕೂ ಹೆಚ್ಚು ರೈತರು ಈ ಹೈನುಗಾರಿಕೆ ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು. ವರದಿ ಪುರಂದರ್ ಲೋಕಿಕೆರೆ. ಇದು GBH 63 YouTube channel update. ಚಂದದರಾಗಿ subscribe ಆಗಿ. ನಮಸ್ಕಾರ.